ಅವನು ಅವನ ಎಷ್ಟು ಪ್ರಯತ್ನ ಪಟ್ಟರು ಒಟ್ಟ ಕೆಲಸ ಆಗಲಾಗ್ಯದ. ಅಡ್ಡ ಬಿದ್ರು ಇಲ್ಲ, ಉದ್ದ ಬಿದ್ರು ಇಲ್ಲ, ಕಿತ್ತು ಬಿದ್ರು ಇಲ್ಲ, ಡಬ್ ಬಿದ್ರು ಇಲ್ಲ. ಅವನು ಅವನು ಹೆಂಗ್ರೆ ಮಾಡೋದು? ಹಿಂಗಾದ್ರೆ ಕೆಲಸ ಆಗಂಗಿಲ್ಲ. ಒಟ್ಟ ಹನುಮಪ್ಪನ ಗುಡಿಗೆ ಹೋಗಿ ಬೇಡ್ಕೊಂಡೆ ಬಿಡು ಅವನರ.
ಅವಘಡ ಆಗ್ಯದ.
ನೀ ಮನಿ ನಡಿ, ನಾ ಹೋಗಿ ಬರ್ತೀನಿ.
ಯಪ್ಪ ತಂದೆ ಭಜ ಹನುಮಪ್ಪ, ಕಂಡ ಕನಸ ಒಟ್ಟೊಟ್ಟು ನನ್ಸಾಗಲಾಗ್ಯದ. ರಾಡ್ಯಾಗ ಬಿದ್ದ ಜಿಗದಾಡಿ ಸಾಕ್ಯಾಗಿ ಹಳ್ಳ್ಯಾಡಿ ನಿನ್ನ ಗುಡಿಗೆ ಬಂದೀನಿ. ನಾ ರಗಡ ರಗಡ ಟ್ರೈ ಮಾಡಿದ್ರು ಒಂದು ಹುಡುಗಿನೂ ಹಳ್ಳಿ ಓಡಲಾಗ್ಯದ. ಅದಕ್ಕೆ ನೀನು ಅಂತ ಬಂದು ಹನುಮಪ್ಪ, ಹೆಂಗಾರ ಮಾಡಿ ಒಂದು ಪಕ್ಲಸ್ ಪಗಾರ ಬೀಳಂಗ್ ಮಾಡಪ್ಪ ವಯಸ್ಸುತ್ತ. ಒದ್ದಾರ ಒದಿ ಇಲ್ಲಿಕ ಒದ್ದಾರ ಒಲಿ, ಒಟ್ಟದ ನನಗೊಂದು ಲವರ್ ಬಾಯ್ ಮಾಡ್ಬಿಡಪ್ಪ ಹನುಮಪ್ಪ.
ನಾ ಹೋಗ್ತೀನಿ.
ಮಾಡು ಬಂದಿದ್ದಿ, ಇನ್ನ ಯಾವಾಗ ಮಾಡೋದು?
ಅಲ್ಲ ಒಳ್ಳೆ ಮಾಡೋಣಲ್ಲ, ಪಾರ್ಟಿ ಇಲ್ಲ ಅವನು ಹೀಗೆ ಮಾಡಿಬಿಡುನು. ಪಾಟ್ ಬಿಡು ರೊಕ್ಕ ಅವನ ಕೈಯಾಗ.
ಎಟ್ಟು ಕೊಡ್ಲು?
ಏ ಕೊಟ್ಟೆ ಬಿಡು,
ಎರಡಾವು ಎರಡು ಒಂದ್ ನೀರಿನ ಬಾಟ್ಲಿ ತಂದೆ ಬಿಡು ನಾವು ಹಿಡಿ.
ಕೊಟ್ಟೆ ಬಿಡು. ಹೋಗಿ ತಂದೆ ಬಿಡ್ತೀನಿ. ಒಂದೆರಡು ಇವೊಂದೆರಡು ಒಂದ್ ನೀರಿನ ಬಾಟ್ಲಿ ಕೊಡು ಬೈ.
ದೋಸ್ತ ಏನಾದ್ರೂ ಬರ್ಲಾಗೇನಿಲ್ಲ ಅವ
ಏ ಬರ್ತಾನ ತಡಿ ದೋಸ್ತ, ಏನು ಉಮ್ಮ್ಯಾಗ ಹೋಗ್ಯಾನ, ಬರ್ತಾ ಹೇಳ ಬರ್ತಾನ.
ಬರ್ಲಿ.
ಅಲ್ಲ ಅವನು ಬಂದೇ ಬಿಟ್ಟಲ್ಲ ಇಲ್ಲೇ. ಕುಂದ್ರ ಕುಂದ್ರ.
ಬರ್ತದ್ರಾಗ.
ಏ ಮಸ್ತ್ ತಂದಿಲ್ಲ
ಹಾ ವಾಜ್ಯ ಎಲ್ಲ ಮಟನ್ ತಂದೀನಿ.
ಏ ಭಾರಿ ನೋಡಪ್ಪ ಇರ್ಲೋ.
ಓ ಭಯ್ಯ. ಹೊಟ್ಟೆ ಅವನು ಅವನು ನಿನಗ ಮಜ್ಜಿಗೆ
ಅಕ್ಕ ಉಪ್ಪಿಟ್ಟದಾಗ ಮೊಸರಾಗದಂಗ ಐತೆ.
ತೋ ಬೈ ಸ್ನ್ಯಾಕ್ಸ್
ಏ
ಇಡೇ ನೀವೊಂದು ನನಗೊಂದು
ಅಂದ್ರು ವಜ್ಜೆ ಮಾಡಿದ್ರಪ್ಪ.
ಬೈ ಬಿಚ್ಚ ಹಾಕು. ನಾನೇ ಹಾಕ್ಲ್ಯಾ? ಅವನು ನೀರು ಹಾಕೋತೆ, ಸುಕ್ಕ ಹಾಕೋತೆ, ಹಾಕೋ.
ಏ ನೀರು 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 ನೀರು
ಇಡೇ ಬೈ ಚೇಸ್. ಮ್ಯಾಗ ತಿನ್ನುಲೇ
ಏ ತಿಲಾತಿನ.
ಒಂದು ಸ್ವಲ್ಪ ತೊಗೋಬೇಕಲ್ಲ
ಏ ಬೇಡ ಬೇಡ, ನಮ್ದು ಎಲ್ಲ ಆಗ್ಯದ ಆಗ್ಯದ.
ತಗೋರ ಒಂದ್ ಜರ ತಗೋ, ಹುಚ್ಚಳೆ ಮಗನ ಯಾಕೆ ಏನೇನ ಆದ್ರೂ ಪಾರ್ಟಿ ಮಸ್ತ್ ಐತ್ ನೋಡಪ್ಪ.
ಏ ಬೇಡ.
ವಜ್ಜಿ ಬೈ
ಏ
ಹಾಕೋಕೊಂದು ಕಿಸೆ ಇಟ್ಕೋಪ ಪಾಪ. ಹೋಯ್ತು ಬೈ, ಪಾರ್ಟಿ ಅಂತೂ ವಾಜ್ಯ ಆಯ್ತು.
ಏ ವಜ್ಜೆ
ನಡ್ರಿ ಹೋಗೋಣ ಮನ್ಯಾಗ, ಅವ್ವ ಅದು ಬೈತಾರ. ಇಲ್ಲೇ ಹೋಗೋದು ಬಿಡ್ಲ ಬಾಯ್ ಇವು.
ಹಾಂ ದಾಟಸ್ಬಿಡು ಅವಕ್ಕ. ನಶೆ ಭಾಳ ಐತಪ್ಪ.
ಇಲ್ಲ ನಡ್ರಿ ಬಾಯ್. ಅಲ್ಲ ಯಪ್ಪ, ಕಡಿಗೂ ನಾ ಹನುಮಂದ್ರ ಹನುಮಪ್ಪ ಗುಡ ಹೊತ್ತು ಹರಕಿ ಕರೆ ಆತಲ್ಲೋ ಯಪ್ಪ. ಇನ್ನು ಒಟ್ಟ ಬಿಡಬಾರ್ದು ಈಕಿಗೆ, ಹೆಂಗಾರ ಮಾಡಿ ಈಕಿಗೆ ಮಾತಾಡ್ಸೇ ಬಿಡ್ಬೇಕು ನಾವು. ಇದು ರೀ ಇವ್ರ ಯಾಕ್ರಿ? ಅಲ್ರಿ, ನಿಂಗೆ ನೋಡ ನಾ ಒಟ್ಟ ನನ್ನ ಹಾಟ್ಗಿಟ್ಟಿ ನಿನ್ನ ಮನಸ್ಸಿನೊಳಗೆ ಒಗದಂಗ ಆಗ್ಬಿಟ್ಟದ. ನಾ ಹೆಂಗಾರ ಮಾಡ್ಲಿ ಓ ಯಪ್ಪ.
ಯಾಕೆ ಯಾಕಂದ್ರೆ ಮಾತಾಡಕತ್ತಿಲ್ಲ? ಹೆಂಗದ ಮೈಗೆ?
ನೀ ನಂಗೆ ಭಾಳ ಇಷ್ಟ ಆಕಿ.
ಯಾಕ ಹೇಳಕ್ಕೆ ನಮ್ಮ ಅವ್ಗ?
ಅವಾಗ ಅಪ್ಪಗೆ ಯಾಕೆ ಹೇಳ್ತಿ? ನೀ ಇಷ್ಟ ಇದ್ರೆ ಹೂವನ್ನು, ಇಲ್ಲಿಕಂದ್ರೆ ಬಿಟ್ಬಿಡು ಅವನು.
ಏ, ಎಷ್ಟು ಅಂಜಕತ್ತೀನಿ?
ಅಂದ್ರೆ ಬೇಕಲ್ವಾ? ನೀ ಮತ್ ಒಮ್ಮೆ ಅವಾಗ ಹೇಳ್ತೀನಿ, ಅಪ್ಪಗೆ ಹೇಳ್ತೀನಿ ಅಂತಂದ್ರ ಮತ್ತೇನ್ ಮಾಡೋದೈತಿ?
ಮಜಾಕ್ ಮಾಡ್ದೆ, ನೀನು ಭಾಳ ಇಷ್ಟ ಆಗಿ ನನಗ.
ಯಪ್ಪ ಹನುಮಪ್ಪ, ಬಡುಕು ನಾನು ಕೈ ಬಿಡ್ಲಿಲ್ಲಪ್ಪ ನೀ. ನಡ್ರಿ ನಾವು ಮತ್ತೆ ಅಲ್ಲಿಗೆ ಹನುಮಪ್ಪ ಗುಡಿಗೆ ಕೈ ಮುಕ್ಕೊಂಡ್ ಬರ್ ನಡೆಯ ಕಡೆ ನಾವು.
ಹೀಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ Dodamani Shree YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬಾಜುಕಿನ ಗಂಟಿನೂ ಹೊಡ್ರಿ.
ಮಾಡಿ, ಕಮೆಂಟ್ ಮಾಡಿ.